ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. BCCI Central Contract Award ಘೋಷಿಸಿದೆ. ಅದರಲ್ಲಿ 34 ಆಟಗಾರರು ಸ್ಥಾನ ಪಡ್ಕೊಂಡಿದ್ದಾರೆ. ಹಾಗಿದ್ರೆ ಈ ಸೆಂಟ್ರಲ್ ಕಾಂಟ್ರಾಕ್ಟ್ ಅವಾರ್ಡ್ ಅಂದ್ರೆ ಏನು, ಇದರಲ್ಲಿ ಎಷ್ಟು ಕ್ಯಾಟಗರೀಸ್ ಇವೆ, ಇದರ ಆಧಾರದಲ್ಲಿ ಆಟಗಾರರಿಗೆ ಎಷ್ಟೆಷ್ಟು ದುಡ್ಡನ್ನ BCCI ಕೊಡುತ್ತೆ ಪೇಮೆಂಟ್ ಆಗಿ, ಸಂಬಳ, ಆಟಗಾರರ ಸಂಬಳ, ಯಾರಿಗೆಲ್ಲ ಈ ಲಿಸ್ಟ್ನಲ್ಲಿ ಸ್ಥಾನ ಸಿಕ್ಕಿದೆ, ಇದರಲ್ಲಿ ಜಾಗ ಸಿಕ್ಕರೆ ಏನೆಲ್ಲ ಲಾಭಗಳಿವೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. BCCI Central Contract Award ಪ್ರತಿ ವರ್ಷ ಸೆಂಟ್ರಲ್ ಕಾಂಟ್ರಾಕ್ಟ್ ಅವಾರ್ಡ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡುತ್ತೆ BCCI. ಇದರಲ್ಲಿ ಒಂದಷ್ಟು ಆಟಗಾರರನ್ನ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿರುತ್ತೆ, A+, A, B, C ಅಂತ. ಇದು ಆಟಗಾರರು ಮತ್ತು BCCI ನಡುವಿನ ಒಪ್ಪಂದ ಆಗಿರುತ್ತೆ. ಆಟಗಾರರ ಪರ್ಫಾರ್ಮೆನ್ಸ್ ಆಧಾರದಲ್ಲಿ ಪಟ್ಟಿಯನ್ನು ರೆಡಿ ಮಾಡಲಾಗುತ್ತೆ. ಅದೇ ರೀತಿ 2024-25ನೇ ಸಾಲಿನ ಸೆಂಟ್ರಲ್ ಕಾಂಟ್ರಾಕ್ಟ್ ಅವಾರ್ಡ್ ಅನ್ನ BCCI ಘೋಷಿಸಿದೆ. ಇದು 2024ರ ಅಕ್ಟೋಬರ್ 1ರಿಂದ 2025ರ ಸೆಪ್ಟೆಂಬರ್ 30ರವರೆಗೆ ಜಾರಿಯಲ್ಲಿರುತ್ತೆ. ಈ ಕಾಂಟ್ರಾಕ್ಟ್ ಅವಾರ್ಡ್ ಕಳೆದ ವರ್ಷದ ಅಕ್ಟೋಬರ್ 1ರಿಂದಲೇ ಅಸ್ತಿತ್ವದಲ್ಲಿದೆ. BCCI ಈಗ ಇದನ್ನು ಪಬ್ಲಿಕ್ ಮಾಡಿದೆ. 34 ಆಟಗಾರರಿದ್ದು ಇವರನ್ನ 4 ಕ್ಯಾಟಗರಿಯಲ್ಲಿ ಡಿವೈಡ್ ಮಾಡಲಾಗಿದೆ. A+ ಕ್ಯಾಟಗರಿಯ ಆಟಗಾರರು. BCCIನ A+ ಗ್ರೇಡ್ನಲ್ಲಿ 4 ಆಟಗಾರರಿದ್ದಾರೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, Jasprit ಬುಮ್ರಾ ಮತ್ತು Ravindra Jadeja. ಈ ಹಿಂದಿನ ಕಾಂಟ್ರಾಕ್ಟ್ನಲ್ಲೂ ಈ ನಾಲ್ವರೇ A+ ಕ್ಯಾಟಗರಿಯಲ್ಲಿ ಸ್ಥಾನ ಪಡ್ಕೊಂಡಿದ್ರು. A+ ಕ್ಯಾಟಗರಿಯ ಆಟಗಾರರಿಗೆ ವರ್ಷಕ್ಕೆ BCCI ಕಡೆಯಿಂದ 7 ಕೋಟಿ ರೂಪಾಯಿ ಪೇಮೆಂಟ್ ಸಿಗುತ್ತೆ. ಎ ಕ್ಯಾಟಗರಿಯಲ್ಲಿರುವ ಆಟಗಾರರು ಯಾರು? A+ ನಂತರ ಬರೋ ಎ ಕ್ಯಾಟಗರಿಯಲ್ಲಿ 6 ಮಂದಿ ಆಟಗಾರರಿದ್ದಾರೆ. ಮೊಹಮ್ಮದ್ ಸಿರಾಜ್, KL Rahul, Shubman Gill, Hardik Pandya, Mohammed Shami ಮತ್ತು Rishabh Pant. ಮೊಹಮ್ಮದ್ ಶಮಿ ಬಿ ಗ್ರೇಡಿಗೆ ಹೋಗ್ತಾರೆ ಅನ್ನೋ ಲೆಕ್ಕಾಚಾರ ಇತ್ತು, ಆದರೂ ಎ ಕ್ಯಾಟಗರಿಯಲ್ಲಿ ಅವ್ರನ್ನ ಕಂಟಿನ್ಯೂ ಮಾಡಲಾಗಿದೆ. ಮೊಹಮ್ಮದ್ ಸಿರಾಜ್ ಮತ್ತು ರಿಷಬ್ ಪಂತ್ ಕಳೆದ ವರ್ಷ ಬಿ ಕ್ಯಾಟಗರಿಯಲ್ಲಿದ್ದರು. ಈ ಸಲ ಇವರನ್ನ ಎ ಕ್ಯಾಟಗರಿಗೆ ಪ್ರಮೋಟ್ ಮಾಡಲಾಗಿದೆ. ಅದೇ ರೀತಿ ಕನ್ನಡಿಗ KL Rahul A+ ಕ್ಯಾಟಗರಿಗೆ ಹೋಗಬಹುದು ಅಂತ ಚರ್ಚೆ ಇತ್ತು, ಆದರೆ ಎ ಕ್ಯಾಟಗರಿಗೆ ತೃಪ್ತಿ ಪಡ್ಕೊಂಡಿದ್ದಾರೆ. ಏನು ಎ ಕ್ಯಾಟಗರಿಯ ಆಟಗಾರರಿಗೆ ವರ್ಷಕ್ಕೆ BCCIನಿಂದ 5 ಕೋಟಿ ರೂಪಾಯಿ ಪೇಮೆಂಟ್ ಸಿಗುತ್ತೆ. ಬಿ ಕ್ಯಾಟಗರಿಯಲ್ಲಿ ಯಾರ್ಯಾರಿದ್ದಾರೆ? BCCIನ ಸೆಂಟ್ರಲ್ ಕಾಂಟ್ರಾಕ್ಟ್ ಲಿಸ್ಟ್ನಲ್ಲಿ ನೆಕ್ಸ್ಟ್ ಬರೋದು ಬಿ ಕ್ಯಾಟಗರಿ. ಇದರಲ್ಲಿ 5 ಆಟಗಾರರು ಸ್ಥಾನ ಪಡ್ಕೊಂಡಿದ್ದಾರೆ. ಸೂರ್ಯಕುಮಾರ್ ಯಾದವ್, ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್, ಯಶಸ್ವಿ ಜೈಸ್ವಾಲ್, ಶ್ರೇಯಸ್ ಅಯ್ಯರ್ ಈ ಕ್ಯಾಟಗರಿಯಲ್ಲಿದ್ದಾರೆ. ಇವರಿಗೆ ವರ್ಷಕ್ಕೆ BCCI 3 ಕೋಟಿ ರೂಪಾಯಿ ಪೇಮೆಂಟ್ ಕೊಡುತ್ತೆ. ಹಾಗೆ ಸಿ ಕ್ಯಾಟಗರಿಯಲ್ಲಿ 19 ಮಂದಿಗೆ ಸ್ಥಾನ. BCCIನ ಕಾಂಟ್ರಾಕ್ಟ್ ಲಿಸ್ಟ್ನಲ್ಲಿ 19 ಮಂದಿಗೆ ಸಿ ಕ್ಯಾಟಗರಿಯಲ್ಲಿ ಸ್ಥಾನ ಕೊಡಲಾಗಿದೆ. ರಿಂಕು ಸಿಂಗ್, ತಿಲಕ್ ವರ್ಮಾ, ಋತುರಾಜ್ ಗಾಯಕ್ವಾಡ್, ಶಿವಂ ದುಬೆ, ರವಿ ಬಿಷ್ಣೋಯ್, ವಾಷಿಂಗ್ಟನ್ ಸುಂದರ್, ಮುಖೇಶ್ ಕುಮಾರ್, ಸಂಜು ಸ್ಯಾಮ್ಸನ್, ಅರ್ಷದೀಪ್ ಸಿಂಗ್, ಪ್ರಸಿದ್ಧ ಕೃಷ್ಣ, ರಜತ್ ಪಾಟಿದಾರ್, ಧ್ರುವ್ ಜುರೇಲ್, ಸರ್ಫರಾಜ್ ಖಾನ್, ನಿತೀಶ್ ಕುಮಾರ್ ರೆಡ್ಡಿ, ಇಶಾನ್ ಕಿಶನ್, ಅಭಿಷೇಕ್ ಶರ್ಮಾ, ಆಕಾಶ್ ದೀಪ್, ವರುಣ್ ಚಕ್ರವರ್ತಿ, ಹರ್ಷಿತ್ ರಾಣಾ ಈ ಕ್ಯಾಟಗರಿಯಲ್ಲಿದ್ದಾರೆ.
ಸಿ ಕ್ಯಾಟಗರಿಯಲ್ಲಿರುವ ಆಟಗಾರರಿಗೆ BCCI ವರ್ಷಕ್ಕೆ 1 ಕೋಟಿ ರೂಪಾಯಿ ಪೇ ಮಾಡುತ್ತೆ. ಕುಲ್ದೀಪ್ ಅಕ್ಷರ್ಗಿಲ್ಲ ಪ್ರಮೋಷನ್. BCCI contract award ಪಟ್ಟಿಯಲ್ಲಿ ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ಗೆ ಯಾವುದೇ ರೀತಿಯ ಪ್ರಮೋಷನ್ ಕೊಟ್ಟಿಲ್ಲ. ಬಿ ಪಟ್ಟಿಯಲ್ಲೇ ಉಳಿಸಲಾಗಿದೆ. 2024ರಲ್ಲಿ ICC T20 world cup ಮತ್ತು 2025ರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕುಲ್ದೀಪ್ ಮತ್ತು ಅಕ್ಷರ್ ಪಟೇಲ್ ಅದ್ಭುತ ಪ್ರದರ್ಶನ ನೀಡಿದರು. T20 ವಿಶ್ವಕಪ್ನಲ್ಲಿ ಕುಲ್ದೀಪ್ ಯಾದವ್ 10 ವಿಕೆಟ್ ಪಡೆದು 6.95ರ ಎಕಾನಮಿ ರೇಟನ್ನು ಹೊಂದಿದ್ರು. ಅದೇ ಚಾಂಪಿಯನ್ಸ್ ಟ್ರೋಫಿಯಲ್ಲಿ 7 ವಿಕೆಟ್ ಪಡೆದು 4.79ರ ಎಕಾನಮಿ ಹೊಂದಿದ್ರು. ಅದೇ ರೀತಿ ಅಕ್ಷರ್ ಪಟೇಲ್ ಟೀಮ್ನ ಪ್ರಮುಖ ಸ್ಪಿನ್ ಆಲ್ರೌಂಡರ್ ಆಗಿದ್ದಾರೆ. ವಿಶ್ವಕಪ್ನಲ್ಲಿ ಬ್ಯಾಟಿಂಗ್ನಲ್ಲಿ 139ರ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. 7.86ರ ಎಕಾನಮಿಯೊಂದಿಗೆ 9 ವಿಕೆಟ್ ಕೂಡ ಪಡೆದಿದ್ರು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ 74ರ ಸ್ಟ್ರೈಕ್ ರೇಟ್ ಹೊಂದಿದ್ರು. 4.35ರ ಎಕಾನಮಿಯೊಂದಿಗೆ 5 ವಿಕೆಟ್ ಕೂಡ ಪಡೆದಿದ್ರು. ಆದರೂ ಕೂಡ ಈ ಇಬ್ಬರು ಆಟಗಾರರು ಬಿ ಗ್ರೇಡ್ನಲ್ಲೇ ಇದ್ದಾರೆ. ಬಹುಶಃ ಮುಂದಿನ ಕಾಂಟ್ರಾಕ್ಟ್ನಲ್ಲಿ ಇವ್ರನ್ನ ಅಪ್ಗ್ರೇಡ್ ಮಾಡೋ ಸಾಧ್ಯತೆ ಇರುತ್ತೆ. ಇದು ಲಾಸ್ಟ್ ಇಯರೇ ಆಗಿತ್ತಲ್ಲ, ಡಿಸಿಷನ್ ಆಗಿ ಹೋಗಿತ್ತಲ್ಲ, ಹಾಗಾಗಿರ್ಬೋದು. ಏನು ಕಳೆದ ವರ್ಷದ ಕಾಂಟ್ರಾಕ್ಟ್ನಲ್ಲಿ ಸ್ಥಾನ ಕಳ್ಕೊಂಡಿದ್ದ ಇಶಾನ್ ಕಿಶನ್ ಈ ಸಲ ಸಿ ಕ್ಯಾಟಗರಿಯಲ್ಲಿ, ಶ್ರೇಯಸ್ ಅಯ್ಯರ್ ಬಿ ಕ್ಯಾಟಗರಿಯಲ್ಲಿ ಸ್ಥಾನ ಪಡೆಯಲು ಯಶಸ್ವಿಯಾಗಿದ್ದಾರೆ. ಕಾಂಟ್ರಾಕ್ಟ್ ಲಿಸ್ಟ್ ಸೇರೋದು ಹೇಗೆ? ಲಿಸ್ಟ್ಗೆ ಸೇರೋದ್ರಿಂದ ಏನು ಲಾಭ? BCCIನ ಕಾಂಟ್ರಾಕ್ಟ್ ಅವಾರ್ಡ್ ಲಿಸ್ಟ್ಗೆ ಸೇರೋಕೆ ಆಟಗಾರರ ಪರ್ಫಾರ್ಮೆನ್ಸ್ ಮೇನ್ ಕ್ರೈಟೀರಿಯಾ. ಇದರ ಜೊತೆಗೆ ಆಟಗಾರರು 3 ಟೆಸ್ಟ್ ಮ್ಯಾಚ್, 8 ಅಂತಾರಾಷ್ಟ್ರೀಯ ಏಕದಿನ ಪಂದ್ಯ ಮತ್ತು 10 ಅಂತಾರಾಷ್ಟ್ರೀಯ T20 ಪಂದ್ಯಗಳನ್ನು ಆಡಿರಬೇಕು ಅನ್ನೋ ರೂಲ್ಸ್ ಕೂಡ ಇದೆ. ಈ ಪಟ್ಟಿಗೆ ಸೇರೋ ಆಟಗಾರರಿಗೆ ವಿವಿಧ ರೀತಿಯ ಲಾಭಗಳು ಸಿಗುತ್ತೆ. ಒಂದು ವೇಳೆ ಈ ಲಿಸ್ಟ್ನಲ್ಲಿರೋ ಆಟಗಾರರು ಇಂಜುರಿಗೊಳಗಾದರೆ ಅಂಥವರಿಗೆ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಅವರಿಗೆ ರಿಕವರಿಗೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಲಾಗುತ್ತೆ. ಈ ಹಿಂದೆ ರಿಷಬ್ ಪಂತ್, ಜಸ್ಪ್ರೀತ್ ಬುಮ್ರಾ, ಪ್ರಸಿದ್ಧ ಕೃಷ್ಣ ಸೇರಿದಂತೆ ಹಲವು ಆಟಗಾರರು ಇಂಜುರಿಯಾದಾಗ ರಿಕವರಿಗೆ ಇಲ್ಲಿ ಅಡ್ಮಿಟ್ ಆಗಿದ್ರು. ಇನ್ನು ಈ ಪಟ್ಟಿಯಲ್ಲಿ ಜಾಗ ಪಡೆಯುವ ಆಟಗಾರರಿಗೆ ಟ್ರಾವೆಲ್ ರಿಯಂಬರ್ಸ್ಮೆಂಟ್ ಕೂಡ ಸಿಗುತ್ತೆ. ಎಲ್ಲದರ ಜೊತೆಗೆ ವರ್ಲ್ಡ್ ಕ್ಲಾಸ್ ಟ್ರೈನಿಂಗ್ ಫೆಸಿಲಿಟಿ ಕೂಡ ಸಿಗುತ್ತೆ. ಪ್ರತಿ ಮ್ಯಾಚ್ಗೆ ಇಂತಿಷ್ಟು ಅಂತ ಮ್ಯಾಚ್ ಫೀಸ್ ಕೂಡ ಸಿಗುತ್ತೆ. ಟೆಸ್ಟ್ಗೆ 15 ಲಕ್ಷ, ಏಕದಿನ ಪಂದ್ಯಕ್ಕೆ 6 ಲಕ್ಷ, T20ಗೆ 3 ಲಕ್ಷ ರೂಪಾಯಿ ಇದು ಎಕ್ಸ್ಟ್ರಾ ಸಿಗುತ್ತೆ. ಚೆನ್ನಾಗಿ ಆಡಿದ್ರೆ ಅದಕ್ಕೂ ಸಿಗುತ್ತೆ ದುಡ್ಡು. ಈ ಪಟ್ಟಿಯಲ್ಲಿರೋ ಪ್ಲೇಯರ್ಗಳನ್ನು ಪ್ರೋತ್ಸಾಹಿಸೋಕೆ ಅವರ ಪರ್ಫಾರ್ಮೆನ್ಸ್ಗೆ ತಕ್ಕಂತೆ ಬೋನಸ್ ಮತ್ತು ಇನ್ಸೆಂಟಿವ್ ಕೂಡ ಕೊಡಲಾಗುತ್ತೆ. ಸೆಂಚುರಿ ಬಾರಿಸುವ ಆಟಗಾರನಿಗೆ 5 ಲಕ್ಷ ರೂಪಾಯಿ, ಡಬಲ್ ಸೆಂಚುರಿ ಬಾರಿಸುವವರಿಗೆ 7 ಲಕ್ಷ ರೂಪಾಯಿ, ಒಂದೇ ಮ್ಯಾಚ್ನಲ್ಲಿ 5 ವಿಕೆಟ್ ತಗೊಳ್ಳೋ ಬೌಲರ್ಗೆ 5 ಲಕ್ಷ ರೂಪಾಯಿ, 10 ವಿಕೆಟ್ ಕಬಳಿಸುವ ಬೌಲರ್ಗೆ 7 ಲಕ್ಷ ರೂಪಾಯಿ ಬೋನಸ್ ಕೊಡಲಾಗುತ್ತೆ. ಇದು ಲಾಸ್ಟಿಗೆ ಸ್ವಲ್ಪ ವಿಚಿತ್ರ, 10 ವಿಕೆಟ್ ಕಬಳಿಸುವ ಆಟಗಾರನಿಗೆ 7 ಲಕ್ಷ ರೂಪಾಯಿ. ಬಹುಶಃ ಭಾಳ ಈಸಿ ಅಂತ ಅನ್ಕೊಂಡಿರ್ಬೇಕು BCCI ಒಂದು ಮ್ಯಾಚಲ್ಲಿ 10 ವಿಕೆಟ್ ಒಬ್ಬ ಬೌಲರ್ ತಗೊಳ್ಳೋದು. ಏನೋ ಗ್ರೇಡ್ ವೈಸ್ ಸೆಟ್ ಆಗಿರೋ ಅಮೌಂಟ್ ಅಂದರೆ 7 ಕೋಟಿ, 5 ಕೋಟಿ, 3 ಕೋಟಿ, 1 ಕೋಟಿ. ಈ ಆಟಗಾರರಿಗೆ ಮ್ಯಾಚ್ ಆಡದೇ ಇದ್ರೂ ಸಿಕ್ಕೇ ಸಿಗತ್ತೆ ಈ ಅಮೌಂಟ್. ಅದೇ ಈ ಕಾಂಟ್ರಾಕ್ಟ್ ಲಿಸ್ಟ್ನಲ್ಲಿ ಇಲ್ಲದ ಆಟಗಾರರಿಗೆ ಒಂದು ವೇಳೆ ಟೀಮ್ನಲ್ಲಿ ಆಡೋಕೆ ಜಾಗ ಸಿಕ್ಕಿದ್ರೆ, ಮಧ್ಯದಲ್ಲಿ ಲಿಸ್ಟಲ್ಲಿ ಇಲ್ಲ ಅಂದ್ರೂ ಕೂಡ ಆಡೋಕೆ ಜಾಗ ಸಿಕ್ಕರೆ ಆ ಮ್ಯಾಚ್ಗೆ ಮಾತ್ರ ಅವರಿಗೆ ಪೇಮೆಂಟ್ ಸಿಗುತ್ತೆ. ಜೊತೆಗೆ ಸ್ನೇಹಿತರೆ, ಮೈಂಡಲ್ಲಿ ಇಟ್ಕೋಬೇಕಾಗಿರೋ ವಿಚಾರ ಏನು ಅಂದರೆ, BCCIನ ಈ ಕಾಂಟ್ರಾಕ್ಟ್ ಅವಾರ್ಡ್ಗೆ ಯಾರಾದರೂ ಎಂಟರ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವರು ಭಾರತದ ಕ್ರಿಕೆಟ್ನಲ್ಲಿ ಸ್ಟಾರ್ಸ್ ಆಗಿದ್ದಾರೆ ಆಲ್ರೆಡಿ ಅಂತ. A+ನಲ್ಲಿರೋರು ಬಿಗ್ ಸ್ಟಾರ್ಸ್, ಎನಲ್ಲಿರೋರು ನೆಕ್ಸ್ಟ್ ಬಿಗ್ ಸ್ಟಾರ್ ಆಗೋಕೆ ಹೊರಟಿರೋರು, ಬಿ ಮತ್ತು ಸಿನಲ್ಲಿರೋರೆಲ್ಲ ಮರಿ ಸ್ಟಾರ್ಗಳು ಅಥವಾ ಒಂದು ಲೆವೆಲ್ನ ಸ್ಟಾರ್ಗಳೇ ಅಂತ ಅರ್ಥ. ಹಾಗಾಗಿ ಅವರಿಗೆ BCCI ಏನು ಪೇ ಮಾಡುತ್ತೋ, ಮ್ಯಾಚ್ ಫೀಸ್ ಏನು ಬರುತ್ತೋ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಜಾಹೀರಾತು ಮತ್ತು IPLನಲ್ಲಿ ಹೆವಿ ದುಡ್ಡು ಆಲ್ರೆಡಿ ಬರ್ತಾ ಇರುತ್ತೆ. ಸೊ ಈ ಕಾಂಟ್ರಾಕ್ಟ್ ಲಿಸ್ಟ್ಗೆ ಸೇರೋದು ಅಂತ ಹೇಳಿದ್ರೆ ಅದ್ಭುತ ಪರ್ಫಾರ್ಮ್ ಮಾಡೋದು, ರಾಷ್ಟ್ರ ಮಟ್ಟದಲ್ಲಿ ಮಿಂಚೋದು. ಅದರಿಂದ ಕೇವಲ ಈ ಕಾಂಟ್ರಾಕ್ಟ್ ಲಿಸ್ಟ್ ಮಾತ್ರ ಅಲ್ಲ, ಸರ್ವ ರೀತಿಯಲ್ಲೂ ಅವರಿಗೆ ದುಡ್ಡಿನ ಸುನಾಮಿಯೇ ಹರಿಯುತ್ತೆ. ಇದಾಗಿತ್ತು ಸ್ನೇಹಿತರೆ ನಿಮಗೆ BCCI contract award ಬಗ್ಗೆ ಕ್ವಿಕ್ ಆಗಿ ಮಾಹಿತಿ ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.